ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರದಲ್ಲಿ ಬೆಳ್ಳಂಬೆಳಗ್ಗೆ ಗರ್ಜಿಸಿದ ಜೆಸಿಬಿ. ಹೌದು, ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರಸಭೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ ಹದಿಮೂರು ಕೆಂಗೇರಿ ಮಟ್ಟಿಯಲ್ಲಿ ಸುಮಾರು ಮೂವತ್ತು ಬಡ ಕುಟುಂಬಗಳು ಪುರಸಭೆ ಖಾಲಿ ಜಾಗದಲ್ಲಿ ಶೆಡ್ ಹಾಕಿಕೊಂಡು ಬದುಕುತ್ತಿದ್ದರು. ಆದರೆ ಬೆಳ್ಳಂಬೆಳಗ್ಗೆ ಸುಮಾರು ಐದು ಗಂಟೆಗೆ ಪುರಸಭೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಸೇರಿಕೊಂಡು
ಬೆಳತನಕ ಮಳಿ ಗಾಳಿ ಚಾಲು ಐತ್ರಿ. ಬೆಳಕ್ ಹರಿಗುಡ್ದ ಹಿಂಗೆಲ್ಲಾ ತಗದವ್ರಿ. ಮಳಿ ಗಾಳಿ ಬಿಟ್ಟಾಗ ನಾವೆಲ್ಲ ಹೋಗುಣ್ರಿ? ಈಗ ಈಗೆಲ್ಲಾ ತಗದ್ ಹೋದಾರ ನಾವೇನ್ ಮಾಡೋಣ್ರಿ ಹೇಳ್ರಿ ನೀವ ರೀ. ಈ ಗಂಡ್ ಮಕ್ಳ ಇಲ್ರಿ, ಗಂಡ ಇಲ್ಲದ ಹೆಣ್ಮಕ್ಳ್ರಿ ನಾವ್. ಒಂದ್ ಏಳ್ ಏಳೆಂಟ್ ಮಂದಿ ಮನ್ತನ ಗಂಡ್ಗಳ ಗಂಡ್ ಮಕ್ಳ ಇಲ್ಲ. ಏನ್ ಮಾಡ್ಬೇಕ್ರಿ ನಾವ್ ಎಲ್ಲಾರು ಕೂಡ್ಸಿ? ನೋಡ್ರಿ, ವಿಚಾರ ಮಾಡ್ರಿ, ಬಡಬಗ್ರಿಗೆ ಹೆಲ್ಪ್ ಮಾಡ್ರಿ. ಅಟ್ಟ ಬಡಬಗ್ರಿಗೆ ಹೆಲ್ಪ್ ಮಾಡ್ರಿ. ಗೌರ್ಮೆಂಟ್ ಅನ್ನೋದು ಒಂದ್ ಸ್ವಲ್ಪ ನೆನಸ್ತಾರ್ರಿ. ನೋಡ್ರಿ, ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ, ಹೆಲ್ಪ್ ಮಾಡ್ರಿ ಅಷ್ಟೇ ರೀ. ಮತ್ತೇನ್ ಕೇಳಂಗಿಲ್ರಿ ನಾವ್.
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವ್ ಏಳೆಂಟ್ ವರ್ಷ ಆತ್ರಿ ಇದ್ದ.
ಎಷ್ಟು ಮನೆಗಳು ಇದ್ದೀರಿ?
ಮೂವತ್ ಮನಿಗಳು ಅದಾವ್ರಿ.
ತಮ್ಮ ಹೆಸರು?
ಭಾರತಿ ಈರಣ್ಣ ಜಯಣ್ಣ ಅವ್ರಿ.
ಬಡವರ ಕನಸಿನ ಮನೆಯನ್ನು ನಾಶ ಮಾಡಿ ಬಡ ಜೀವಗಳ ಹೊಟ್ಟೆ ತುಂಬಿಸಿಕೊಳ್ಳಲು ತರಕಾರಿ, ಕಾಳು, ಅಡುಗೆಗೆ ಉಪಯೋಗಿಸುವ ಪಾತ್ರೆ, ಹೊಟ್ಟೆಪಾಡಿಗಾಗಿ ಕೂಡಿಟ್ಟ ಸಾಮಗ್ರಿ, ದವಸ ಧಾನ್ಯ, ದಿನನಿತ್ಯ ಉಪಯೋಗಿಸುವ ಯಾವುದೇ ವಸ್ತು ಉಪಯೋಗಕ್ಕೆ ಬಾರದಂತೆ ಮಾನವೀಯತೆಯನ್ನು ಮರೆತು ಅವರಿಗೆ ಯಾವ ರೀತಿಯ ಅವಕಾಶ ನೀಡದೆ ಜೆಸಿಬಿಯಿಂದ ನಾಶ ಮಾಡಿದ್ದಾರೆ. ಅಲ್ಲಿರುವ ಸಾಮಾನ್ಯ ಬಡ ಕೂಲಿ ಕಾರ್ಮಿಕರ ಹಾಗೂ ದೀನ ದಲಿತರ ಗೋಳು ನೋಡಿದರೆ ಕರುಳು ಕಿತ್ತು ಬರುತ್ತದೆ. ಬೆಳ್ಳಂಬೆಳಗ್ಗೆ ಬಡ ಕೂಲಿ ಕಾರ್ಮಿಕರ ಮಕ್ಕಳು ತಿನ್ನಲು ಊಟ ಬಿಡಿ, ಕುಡಿಯಲು ನೀರು ಕೂಡ ಇಲ್ಲ. ದಯವಿಟ್ಟು ಸರ್ಕಾರ ಬಡ ಕೂಲಿ ಕಾರ್ಮಿಕರ ಜೊತೆ ಆಟ ಆಡುವುದನ್ನು ನಿಲ್ಲಿಸಬೇಕು. ಬಡ ಕೂಲಿ ಕಾರ್ಮಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇವತ್ತಿನ ಸಮಾಜದಲ್ಲಿ ಒಂದು ಗುಡಿಸಲು ಕಟ್ಟಿಕೊಳ್ಳಲು ಎಷ್ಟು ಕಷ್ಟ ಎಂಬುದು ಬಡ ಕೂಲಿ ಕಾರ್ಮಿಕರಿಗೆ ಮಾತ್ರ ಗೊತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲೆ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರರು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಬಡ ಕೂಲಿ ಕಾರ್ಮಿಕರ ಗೋಳನ್ನೊಮ್ಮೆ ಆಲಿಸಿ ತಮ್ಮ ಅಧಿಕಾರಿಗಳು ಮಾಡಿದ್ದೇ ಸರಿ ಎನಿಸಿದರೆ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ, ಇಲ್ಲದಿದ್ದರೆ ಬಡ ಕೂಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡೆ ಎಂದು ಸುತ್ತಮುತ್ತಲಿನ ಸಾರ್ವಜನಿಕರು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದಾರೆ.
ಈಗ ನಿನ್ನ ಬಂದಿಲ್ರಿ ನಾವು. ಬಂದ್ ಐವತ್ತು ವರ್ಷ ಆಗ್ತದ್ರಿ. ಏನ್ ಇಲ್ಲ ಬಿಡಪ್ಪ, ಈಗ ಬಂದಾರ ಇವ್ರ. ನಡ್ಬರ್ಕ್ ಬಂದ್ ಹಾಕುದ್ರ ಅಲ್ಲಿ ಕಿತ್ತದ ಅವ್ರು ಹಾಕೋ ಹಣನ ಹಾಕೋದ್ರ. ಈಗ ಎಲ್ಲಿದಾರ? ಹೇಳಿದವ್ರು ಒಬ್ರು ಇಲ್ರಿ ಇಲ್ಲಿ.
ಮೊದಲು ನಿಮ್ಗೆ ಹೇಳಿದಾರೇನ್ರಿ?
ಹಾಕೋದ್ರಿ ಅಂತ ಹೇಳಿ ಇದನ್ನ ಕೊಟ್ಟಾರ.
ನೋಡ್ರಿ, ನಾವ ಈ ಎಂಟತ್ತ್ ವರ್ಷ ಆತ್ರಿ ಇಲ್ಲಿದ್ದು, ಏನ್ ಹೇಳಿಲ್ಲ ಕೇಳಿಲ್ಲ. ಒಂದ್ ಮನವಿ ಪತ್ರ ಕೊಟ್ಟಿವಿ, ಎಲ್ಲಾ ಮಾಡಿದೀವ್ರಿ. ಏನ್ ಹೇಳಿದ್ರು ನಮ್ಮನ್ ಕೇಳಾರ್ದ ಬೆಳಗ್ಗೆ ಕುಡ್ದನ ಎಲ್ಲಾ ಕಿತ್ ಹೋಗಿಸ್ಯಾರ್ರಿ. ನಮಗ್ ಇರಾಕ್ ವ್ಯವಸ್ಥೆ ಮಾಡಿಸ್ಕೊಡ್ರಿ. ಏನ್ ಮಾಡ್ತೀರಿ ನೋಡ್ರಿ. ನಮಗ್ ಏನು ಸೂಚನೆ ಕೊಟ್ರಿ ಒಂಥರ, ಏನು ಕೊಟ್ಟಿಲ್ರಿ ನಮಗ. ಸುಳ್ಳು ಹೇಳಿ ಒಟ್ಟ ಎಲ್ಲಾ ನೋಡ್ರಿ, ಎಲ್ಲಾ ತೋರ್ಸ್ರಿ ಬೇಕಾರ, ಎಲ್ಲಾ ಕಿತ್ತಿಸಿ ಹೋಗದಾರ ನೋಡ್ರಿ. ಬಡಬಗ್ರ ಇಟ್ಟಿಟ್ ಮಕ್ಳ ತಗೊಂಡ್ ಅದಾದಿವ್ರಿ ನಾವ್. ಈ ಮಕ್ಳ ತಗೊಂಡ್ ಎಲ್ಲಿ ಹೋಗುಣ ಹೇಳ್ರಿ? ಹಾ, ಇವ್ನ್ ತಗೊಂಡ್ ಎಲ್ಲಿ ಹೋಗುಣ್ರಿ ನಾವ? ನೀವ ಹೇಳ್ರಿ, ಇಂತಲ್ಲಿ ಹೋಗ್ರಿವಾ ಅಂತ ಹೇಳ್ರಿ, ನಾವ್ ಹೋಗ್ತೀವ್ರಿ. ಮತ್ ಎಲ್ಲಾ ಬಡ್ರು ಇಲ್ಲ ಏನಿಲ್ಲ ಅಂದ್ರ, ಬಡ್ರು ಇಲ್ಲಾರ್ದ ಗೌರ್ಮೆಂಟ್ ತಗೊಂಡ್ ನಾವ್ ಏನ್ ಮಾಡೋಣ್ರಿ? ಆ ಸಿದ್ದು ಸೌದಿ ಕಡೆ ಹೋಗಿ ಬಂದಿವ್ರಿ, ಡಿ ಸಿ ಕಡೆ ಹೋಗಿ ಬಂದಿವ್ರಿ, ಎಲ್ಲಾ ಮುನ್ಸಿಪಾಲ್ಟಿಗೆ ಹೋಗಿ ಬಂದ್ವಿ, ಎಲ್ಲಾ ಕಡೆ ಹೋಗಿ ಬಂದಿದೀವ್ರಿ. ಈಗ ಎಲ್ಲಿ ನಮಗ್ ಕೈ ಹಿಡಿಯಾಕ್ ತಯಾರಿಲ್ಲ. ನೀವ್ ಹೆಂಗ್ ಮಾಡ್ತೀರಿ ನೋಡ್ರಿ. ಬಡಬಗ್ರ ಅನ್ನೋದು ಜ- ಏನ್ ಗೌರ್ಮೆಂಟ್ ದಾಗ ಇತ್ತು ಅಂದ್ರ ಹಿಡ್ರಿ, ಇಲ್ಲಿಕರ ಅಂದ್ರ ಏನ್ ಮಾಡ್ತೀರಿ ನೋಡ್ರಿ. ಒಟ್ಟ ನಮಗ್ ನಿಂದ್ರಾಕ ಆಸರ ಮಾಡ್ಕೊಡ್ರಿ. ಎಲ್ಲಾ ಒಗದ್ ಕೂತದಿವ್ರಿ ರೋಡ್ನ್ಯಾಗ, ನಿಂದ್ರಾಕ ಆಸರ ಮಾಡ್ಕೊಡ್ರಿ ಒಟ್ಟ ನಮಗ.
ಉಸ್ತುವಾರಿ ಸಚಿವರು ಬಡ ಕೂಲಿ ಕಾರ್ಮಿಕರ ಮೇಲೆ ಮಾನವೀಯತೆಯನ್ನು ತೋರಿಸಲೆಂದೇ ನಮ್ಮ ಮನವಿ. Bureau report Malik Nadaf, Janata Times seven, Bagalkot.